ಇಲ್ಲ ಸರ್, ತೀರ್ಪು ಕೊಟ್ಟಿದ್ದಾರೆ
ಒಳಗಡೆ ಇದೆಯಲ್ಲ, ಇಲ್ಲ ಇಲ್ಲ, ನೀವು ಹೇಳ್ತಾ ಇದ್ದೀರ ನಾವು ನೋಡಿಲ್ಲ, ನೀವು ಹೇಳ್ತಾ ಇದ್ದೀರಾ ನಾವು ನೋಡಿಲ್ಲ, ನಾನು ಒಳಗಡೆ ಇದ್ದೆ ನಾನು ನೋಡಿಲ್ಲ.
ತೀರ್ಪು ಬಂದ್ಬಿಟ್ಟಿದೆ ಸರ್.
ಹಂಗೂ ಪ್ರಾಸ್ಟಿಟ್ಯೂಷನ್ಗೆ ಅನುಮತಿ ಏನಾದರೂ ಕೊಟ್ಟಿದ್ರೆ ಇನ್ನು ಅದಕ್ಕೆ ಮೇಲೆ ಕೋರ್ಟ್ಗಳಿರ್ತವೆ, ಅಲ್ಲಿ ಹೋಗ್ತಾರೆ ಅಷ್ಟೇ,
ಸರ್. ಬಿಜೆಪಿ ಅವರು ಜೆ ಡಿ ಎಸ್ ಅವರು
ಸಿಎಂ ಅವರು ರಾಜೀನಾಮೆ ಕೊಡಬೇಕು ಅಂತ ಇದ್ದಾರೆ ಸರ್.
ಅಂದ್ರೆ ಕಾನೂನು ಹೋರಾಟ ಮಾಡ್ತೀವಿ ಮತ್ತೆ ಅಂತ.
ರಾಜೀನಾಮೆ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಕಾನೂನು ಹೋರಾಟ ಮಾಡ್ತಾರೆ ಅಷ್ಟೇ.
ಸಿಎಂ ಅವರು ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ ಬಿಜೆಪಿ.
ಸರ್ ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇದ್ದಾರೆ
ರಾಜೀನಾಮೆ ಕೊಡಬೇಕು ಅಂತ ಏನು ಕಾನೂನಲ್ಲಿ ಕೋರ್ಟಲ್ಲಿ ಏನಾದ್ರು ಆರ್ಡರ್ ಆಗಿದೆಯಾ?
ಇಲ್ಲ,
ಇಲ್ಲ, ಅಷ್ಟೇ.
ಅಲ್ಲ ಸರ್, ಅಲ್ಲ, ಆರೋಪ ಇದಾದಂಗೆ ಆಯ್ತಲ್ಲ ಸರ್ ಸಿದ್ದರಾಮಯ್ಯ.
ರಾಜೀನಾಮೆ ಕೊಡೋ ಪ್ರಶ್ನೆ ಇರೋದಿಲ್ಲ. ಇಲ್ಲ, ಆರೋಪ ಸಿದ್ದರಾಮಯ್ಯ ಆರೋಪ ಇದಾಗಿದೆ ಅಂತಲ್ಲ, ಅದಕ್ಕಿಂತ ಕೋರ್ಟ್ ಮೇಲೆ ಇದಾರಲ್ಲ, ಇವರಾದ್ರೆ ಇನ್ನೊಂದು ಇದೆಯಲ್ಲ, ಇನ್ನೊಂದು ಕೋರ್ಟ್ಗೆ ಹೋಗ್ತಾರೆ, ಅಲ್ಲಿ ಕಾನೂನು ಹೋರಾಟವನ್ನು ಮಾಡ್ತಾರೆ ಅಷ್ಟೇ.
ಸರ್. ಈಗ ಎಸ್ I T ರಾಜ್ಯ ಸರ್ಕಾರ ಅಂಡರ್ ಬರೋದ್ರಿಂದ ನಂಬಿಕೆ ಇಲ್ಲ, ರಾಜೀನಾಮೆ ಕೊಡ್ಲಿ ಅಂತ ಪ್ರೆಷರ್ ಹಾಕಿ
ಆ ಥರ ಏನಿಲ್ಲ, ಅವ್ರು ಯಾರಾದ್ರು ಹೇಳ್ಕೊಬೋದು. ಅವರು ಬೇರೆಯವ್ರು ಆಪೋಸಿಷನ್ ಅವರು ಆಪೋಸಿಷನ್ ಅವರು ಆಪೋಸಿಷನ್ ಕೆಲಸ ಮಾಡೋದಂತ ಅವ್ರ ಡ್ಯೂಟಿ, ಅವ್ರು ಹೇಳೋದು ಅವ್ರು ಹೇಳ್ತಾರೆ. ಕಾನೂನು ಹೋರಾಟ ಮಾಡ್ತಾರೆ, ಕಾನೂನು ಹೋರಾಟ ಮಾಡ್ತಾರೆ. ಇವಾಗ ಸಿಂಗಲ್ ಬೆಂಚಲ್ಲಿ ಆಗಿದೆ, ಡಬಲ್ ಬೆಂಚ್ ಹತ್ರ ಹೋಗ್ತಾರೆ, ಸು ಚೀಫ್ ಜಸ್ಟಿಸ್ ಹತ್ರ ಹೋಗ್ತಾರೆ, ಸುಪ್ರೀಂ ಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಮೇಲೆ ಹೋಗ್ತಾರೆ. ಎಲ್ಲೆಲ್ಲಿ ಏನೇನು ದಾಖಲೆ ಪ್ರೊಡ್ಯೂಸ್ ಮಾಡಬೇಕು ಪ್ರೊಡ್ಯೂಸ್ ಮಾಡ್ತಾರೆ, ನ್ಯಾಯ ಸಿಗುವಂಥ ಸಂದರ್ಭ ನ್ಯಾಯ ಸಿಗುತ್ತೆ.
ಅಂದ್ರೆ ಹೊಸ ಸಂಪ್ರದಾಯ ಆಯ್ತಲ್ಲ ಸರ್ ಇದು.
ಸರ್. ಇದು ಸರ್ಕಾರಕ್ಕೆ ಮುಜುಗರನ ಸರ್ ಇದು?
ಆರೋಪ ಬಂದರೂ ರಾಜೀನಾಮೆ ಕೊಡಲ್ಲ. ಕೇಜ್ರಿವಾಲ್ ಅವರು ಹೊಸ ಸಂಪ್ರದಾಯಕ್ಕೆ ನಾಂದಿ ಹಾಡಿದ್ರು, ಅದೇ ತರ ಸಿದ್ದರಾಮಯ್ಯನವರು.
ಅದು ಗೊತ್ತಿಲ್ಲ ಸರ್, ನಾನು ಅಲ್ಲಿಗೆ ಹೋದ್ರೆ ನೋಡ್ಬಿಟ್ಟು ಗೊತ್ತಾಗುತ್ತೆ ಸರ್. ಗೊತ್ತಿಲ್ಲದೆ ಮಾತಾಡೋದು ತಪ್ಪಾಗುತ್ತೆ.
ಸರಿ ಸರ್,
ಕೋರ್ಟ್ ವಿಚಾರ ಅಲ್ವಾ ಇದು? ಕೋರ್ಟ್ ವಿಚಾರವನ್ನು ನಾವು ಮೇ ಏನು ಮಾತಾಡಿದ್ರು ತಪ್ಪಾಗುತ್ತೆ, ಮಾತಾಡಬಾರ್ದು. ಅದನ್ನು ತಿಳ್ಕೊಳ್ದೇನೆ ನಾವು ಮಾತಾಡೋದು ತಪ್ಪಾಗುತ್ತೆ. ಹಂಗೂ ನೀವು ಹೇಳಿದ ಪ್ರಕಾರವಾಗಿ ಆರ್ಡರ್ ಆಗಿದ್ರೆ ಕಾನೂನು ಹೋರಾಟ ಮಾಡ್ತಾರೆ, ಇನ್ನು ಅದಕ್ಕೆ ಮೇಲಿನ ಕೋರ್ಟ್ಗಳಿಗೆ ಹೋಗ್ತಾರೆ ಅಷ್ಟೇ. ಅದು ಖಂಡಿತವಾಗ್ಲೂ ಸರ್ಕಾರಕ್ಕೆ ಮುದಿ ಮುಜುಗರ ಆಗುವಂಥ ಕೆಲಸ ನಾವು ಯಾರೂ ಸರ್ಕಾರದಲ್ಲಿ ನಾವು ಮಾಡಿಲ್ಲ, ಮಾಡೋದು ಇಲ್ಲ, ಅಂತ ಕೆಲಸ ಯಾವುದು ಆಗಿಲ್ಲ.
ಇದು ಸರ್ಕಾರಕ್ಕೆ ಮುಜುಗರ ತರುವಂತ ವಿಚಾರ
ಹಾಗೆ ಎಲ್ರಿಗೂ ಗೊತ್ತಿರೋವಂಥ ವಿಚಾರಣೆ ಏನಾಗಿದೆ, ಹೆಂಗಾಗಿದೆ, ಡಾಕ್ಯುಮೆಂಟೇಶನ್ ಗೊತ್ತು, ಯಾವ ಹಂತದಲ್ಲಿ ಆಗಿದ್ದು ಏನಾಗಿರೋದು ಗೊತ್ತಿರೋ ವಿಚಾರಣೆ, ಗೊತ್ತಿಲ್ಲದೆ ಇರೋದೇನೂ ಇಲ್ಲ. ಆದರೂ ಕೋರ್ಟ್ ಆದೇಶಕ್ಕೆ ನಾವು ತಲೆ ಬಾಗಬೇಕಾಗಿದೆ. ಕೋರ್ಟ್ ಆದೇಶ ಕೊಟ್ಟಿದೆ, ಅದಕ್ಕೆ ಮೇಲಿನ ಕಾನೂನು ಹೋರಾಟ ಮಾಡ್ತೀವಿ.
ಸರ್. ನಲ್ವತ್ತು ನಲ್ವತ್ತೈದು ವರ್ಷ ರಾಜಕಾರಣ ಮಾಡಿದ್ದಾರೆ ಸರ್, ಕಪ್ಚುಕ್ಕೆ ಇರಲಿಲ್ಲ. ಈ ಒಂದು ವಿಚಾರದಿಂದ ಅವರು ಒಂದು
ಈ ಒಂದು ವಿಚಾರದಲ್ಲಿ ಅವನೇನ ನಮ್ಮ ಸಿದ್ದರಾಮಣ್ಣ ಅವ್ರದ್ದು ಎಲ್ಲಾದರೂ ಒಂದು ಸಿಗ್ನೇಚರ್ ಇದೆಯಾ? ಸಿದ್ದರಾಮಣ್ಣ ಅವ್ರ ಸೈಟ್ಗಳೇನಾದರೂ ಬಂದಿದೆಯಾ? ಸಿದ್ದರಾಮಣ್ಣ ಅವ್ರಿಗೆ ಏನಾದರೂ ಅವ್ರು ಹೇಳಿ ಮಾಡಿಸಿದಾರಾ? ಇಲ್ಲ ಅವ್ರ ಅವಧ ಅಧಿಕಾರಿ ಅವಧಿಯಲ್ಲಿ ಏನಾದರೂ ಆಗಿದೆಯಾ? ನೀವೇ ಹೇಳಿ ಬೇಕಾದ್ರೆ. ಅವ್ರ ಅಧಿಕಾರ ಅವಧಿಯಲ್ಲಿ ಆಗಿರೋದಲ್ಲ, ಅವರು ಸಿಗ್ನೇಚರ್ ಮಾಡಿದಿರಲ್ಲ, ಅವರು ಅಪ್ರೂವಲ್ ಮಾಡಿರೋದಲ್ಲ, ಅವ್ರ ಅಧಿಕಾರ ಅವಧಿಯಲ್ಲಿ ಇದ್ದಾಗ ರಿಜೆಕ್ಟ್ ಮಾಡಿರುವಂಥದ್ದು, ನನ್ನ ನನ್ನ ಅಧಿಕಾರದಲ್ಲಿ ನಾನು ಮಾಡಲ್ಲ ಅಂತ ರಿಜೆಕ್ಟ್ ಮಾಡಿರುವಂಥ ಕೆಲಸವನ್ನು ಇವರೇ ಬೇಕು ಅಂತ ಮಾಡಿ ತಿರ್ಗಾ ಅದ್ರ ಮೇಲೆ ಈ ಥರ ಮಾಡೋದು ಇದು ಒಳ್ಳೇದಲ್ಲ. ಸಿದ್ದರಾಮಣ್ಣ ಅವರು ಯಾವತ್ತಿದ್ರು ಅವರು ಒಂದು ಕಪ್ಪು ಚುಕ್ಕೆ ಇಲ್ಲದೆ ತೆರೆದ ಪುಸ್ತಕ ಥರ ಇರುವಂಥವರು ಸಿದ್ದರಾಮಣ್ಣ ಅವರು. ನಾವು ಅವ್ರ ಜೊತೆ ಐದು ವರ್ಷಗಳ ಕಾಲ ಕೆಲಸ ಮಾಡಿದ್ವಿ, ಹದಿಮೂರಿಂದ ಹದಿನೆಂಟವರೆಗೂ ನಾವೆಲ್ಲ ಜೊತೆಯಲ್ಲಿದ್ದೀವಿ. ಅವ್ರು ಯಾವ ರೀತಿಯಲ್ಲಿ ಅಭಿವೃದ್ಧಿ ಮನಸ್ಸು ಇರುವಂಥ ಮನುಷ್ಯ ಅಂತ ಹೇಳಿದ್ರೆ ನಾವು ಹೇಳ್ಕೊಳ್ಳೋಕೆ ಆಗೋದಿಲ್ಲ, ಅಂಥ ಅಭಿವೃದ್ಧಿಗೆ ಇರುವಂಥ ಮನುಷ್ಯ. ಆ ಮನುಷ್ಯನಿಗೆ ಅವ್ರ ಮಿಸ್ಸಸ್ಗೇನೋ ಸೈಟ್ ಕೊಟ್ಟಿದ್ದಕ್ಕೆ ಈ ಇವ್ರ ಮೇಲೆ ಪ್ಲಾಸ್ಟಿಕ್ ಅದೇನು ನಮ್ಗೆ ಅರ್ಥನೇ ಆಗಿಲ್ಲ, ಅದು ಹೆಂಗೆ ಅಂತ ಗೊತ್ತಿಲ್ಲ ಇದ್ರ ಬಗ್ಗೆ ನಮಗೆ. ಇನ್ನು ಇವಾಗ ಹೋಗ್ತೀವಿ ನಾವು, ಸ್ವಲ್ಪ ಕೆಲಸ ಇದೆ ಮುಗಿಸ್ಕೊಂಡು ಮುಳುಬಾಗಿಲಿಗೆ ಹೋಗಿ.
ಸರ್, ಅಲ್ಲ ಸರ್, ಈ ಹಿಂದೆ ಯಡಿಯೂರಪ್ಪನವ್ರ ಮೇಲೆ ಆರೋಪ
ಸರ್, ಇದು ರಾಜಕೀಯ
ಯಾವ
ಬಂದಾಗ ಸಹ
ಷಡ್ಯಂತ್ರ ಸರ್.
ತರ ಬೆಂಬಲವಾಗಿ ನಿಲ್ತೀರಾ ಸರ್?
ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟಿದ್ರು ಅಂತ, ಅದಕ್ಕೆ ಇವಾಗ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಲಿ ಅಂತ.
ಇಲ್ಲ ಅದು ಇವಾಗ ನೋಡಿ ಸರ್, ಇವಾಗ ನಿಮ್ಮ ಜೋಬಲ್ಲಿ ನಾನು ಪೆನ್ ಎತ್ಕೊಂಡಿದ್ದೀನಿ, ಅದು ಎಲ್ಲರಿಗೂ ಗೊತ್ತಿದೆ, ನೀವು ನೋಡಿದ್ದೀರಾ. ನಾನು ಕರೆಕ್ಟು. ಯಡಿಯೂರಪ್ಪನವ್ರ ಮೇಲೆ ಆ ಥರ ಆರೋಪ ಬಂದಿತ್ತು ಅವಾಗ, ಅದರಿಂದ ತನಿಖೆ ಆಗಿತ್ತು, ತನಿಖೆ ಆಗಿ ಪ್ರೂವ್ ಮಾಡಿದ್ರು ಆಗಿತ್ತು.
ತನಿಖೆ ಆಗಿ
ಇವಾಗ ಇದೇನು ತನಿಖೆ ಆಗಿದೆಯಾ?
ಈ ಷಡ್ಯಂತ್ರ ಸರ್ ಹಂಗಂದ್ರೆ?
ಪ್ರೂವ್ ಆಗಿದೆಯಾ?
ಸರ್ ತಾವು ಯಾವ ತರ
ಏನು
ಏನ್ ಷಡ್ಯಂತ್ರ ಅಂತ
ಬೆಂಬಲ? ನಿಲ್ತೀರಾ ಸರ್?
ಆ
ಇದನ್ನು ಷಡ್ಯಂತ್ರ ಮಾಡ್ತಾರೆ.
ಬೆಂಬಲ ಯಾವ ತರ ನಿಲ್ತೀರಾ
ಸಿದ್ದರಾಮಯ್ಯನವರು
ಬೆಂಬಲ ಯಾರು ಅವ್ರ ಪರವಾಗಿ ಬೆಂಬಲ, ಇವ್ರ ಪರವಾಗಿ ಬೆಂಬಲ ಅನ್ನೋದೇನೂ ಇಲ್ಲ. ಯಾರ ಪರನೂ ಇದೇನಿಲ್ಲ, ಯಾರ ಪರನೂ ಬೆಂಬಲ ಅಲ್ಲ. ಕಾನೂನು ಹೋರಾಟ ಮಾಡ್ತಾರೆ, ಕಾನೂನು ಹೋರಾಟ ಮಾಡಲಿ ಅಂತ ನಾವು ಕಾನೂನು ಹೋರಾಟ ಮಾಡೋದಕ್ಕೆ ಬೆಂಬಲ ಮಾಡ್ತೀವಿ.
ಸರ್ ಒಂದ್ ವೇಳೆ
ಅದೇ ಅಭಿಮಾನ ಇನ್ನೂ ಇದೆಯಾ ಸರ್ ನಿಮ್ಮ ಸಿದ್ದರಾಮಯ್ಯನವರಿಗೆ ನಿಮ್ಮ?
ಖಂಡಿತವಾಗ್ಲೂ ನಾವು ಯಾವತ್ತೂ ಅಭಿಮಾನ ಇದ್ದೇ ಇರ್ತೀವಿ, ನಾವು ಅಭಿಮಾನ ಇಲ್ಲದೆ ಇರೋದಿಲ್ಲ. ಸಿದ್ದರಾಮಣ್ಣ ಮೇಲೆ ಯಾವತ್ತೂ ನಮ್ಮ ಅಭಿಮಾನ ಇದ್ದೇ ಇರುತ್ತೆ. ಸಿದ್ದರಾಮಣ್ಣ ಅವ್ರಿಗೋಸ್ಕರ ನಾವು ಅವ್ರು ಹೇಳಿದ ಕೆಲಸವನ್ನು ಮಾಡೋದಕ್ಕೂ ನಾವು ಸಿದ್ಧವಾಗಿರ್ತೀವಿ.
ಸರ್ ಒಂದ್ ವೇಳೆ ರಾಜೀನಾಮೆ ಕೊಡ್ಲೇಬೇಕಾದಂತ ಪರಿಸ್ಥಿತಿ ಬಂದ್ರೆ ಮುಂದೆ ಏನ್ ಮಾಡ್ತೀರಾ ಅಂತ
ಅದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ರಾಜೀನಾಮೆ ಕೊಡಬೇಕಾ ಬೇಡವಾ ಅನ್ನೋದು ನಮ್ಮ ಹೈಕಮಾಂಡು. ನಮ್ಮ ಸುರ್ಜೇವಾಲಾ ಅವರಿದ್ದಾರೆ, ಖರ್ಗೆ ಸಾಹೇಬರು ಇದ್ದಾರೆ, ವೇಣುಗೋಪಾಲ್ ಅವರಿದ್ದಾರೆ, ರಾಹುಲ್ ಗಾಂಧಿ ಅವರಿದ್ದಾರೆ, ಅವರು ತೀರ್ಮಾನ ಮಾಡ್ತಾರೆ. ಇವ್ರು ನಾವ್ಯಾರು ತೀರ್ಮಾನ ಮಾಡಿ ನಾವ್ಯಾರು ಹೇಳೋದಕ್ಕೆ ಆಗೋದಿಲ್ಲ.
ಸರ್, ಒಟ್ಟಿನಲ್ಲಿ ಒಂದು ಹಿನ್ನಡೆ ಅಂತೂ ಆಯ್ತು ನಿಮ್ಗೆ, ಪಿ ಎಂ ಅವ್ರಿಗೆ ನಿಮ್ಗೆ ಎಲ್ಲಾನು ಕೂಡ.
ಖಂಡಿತವಾಗ್ಲೂ ಹಿನ್ನಡೆ ಅಲ್ಲ, ಇದು ಮುನ್ನಡೆ. ನಮಗೆ ಹಿನ್ನಡೆ ಏನಕ್ಕಾಗಿದೆ? ಮುನ್ನಡೆ ಮುನ್ನಡೆ ಆಗಿದೆ ನಮಗೆ. ಇನ್ನೊಂದು ಕಾನೂನು ಹೋರಾಟ ಮಾಡೋದಕ್ಕೆ ಇದೆ, ನಮಗೆ ಕಾನೂನು ಹೋರಾಟ ಮಾಡೋದಕ್ಕಿದೆ. ಖಂಡಿತವಾಗ್ಲೂ ನಮಗೂ ಒಂದು ಬುದ್ಧಿ ಬಂದಿದೆ. ಇದರಿಂದ ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ನಡ್ ನಾವೇನೂ ಮಾಡದೇ ಇದ್ರು ನಮ್ಮ ಮೇಲೆ ತಪ್ಪುಗಳಾಗ್ತವೆ, ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಾರೆ ಅಂತ ಹೇಳಿದ್ರೆ ಇನ್ಮೇಲೆ ನಾವು ಯಾವ ರೀತಿ ನಡ್ಕೋಬೇಕು ಅನ್ನೋದು ನಮಗೂ ಒಂದು ದಾರಿಯಾಗಿದೆ ಇದು.
ಸರ್? ಕುಮಾರಸ್ವಾಮಿ ಅವ್ರ ವಿರುದ್ಧನೂ ತಾವು ಎಲ್ಲ ತ- ಸರ್ಕಾರದಿಂದ ಇದಾಗಿದ್ದು ಸರ್, ತನಿಖೆ ಆಗ್ಬೇಕಂತ ಪ್ರಾಸಿಕ್ಯೂಷನ್ ಕೊಡಬೇಕು ಅಂತ ಇದುವರೆಗೂ ಆಗಿಲ್ಲ.
ನೋಡಪ್ಪ, ಕುಮಾರಸ್ವಾಮಿ ಅವ್ರ ಬಗ್ಗೆ ಕುಮಾರಸ್ವಾಮಿ ಅವ್ರ ಬಗ್ಗೆ, ಯಡಿಯೂರಪ್ಪನವ್ರ ಬಗ್ಗೆ, ಇನ್ನೊಬ್ಬರ ಬಗ್ಗೆ ನಾನು ಯಾರ ಬಗ್ಗೆನೂ ನಾನು ಮಾತಾಡೋಲ್ಲ, ಮಾತಾಡುವಷ್ಟು ದೊಡ್ಡದು ಅಲ್ಲ.
ಅಲ್ಲ, ಪ್ರಾಸಿಕ್ಯೂಷನ್ಗೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಕೊಟ್ಟರು ರಾಜ್ಯಪಾಲರು, ಅವ್ರ ವಿರುದ್ಧವಾಗಿ ಇನ್ನೂ ಆಗಿಲ್ಲ.
ಇಲ್ಲ, ಅದೇ ಅದೇ ಅದು ನೀವೇ ಅರ್ಥ ಮಾಡ್ಕೊಳ್ಳಿ, ನಾವೇನು ಹೇಳೋದು ಬೇಡ, ನೀವೇ ಅರ್ಥ ಮಾಡ್ಕೊಳ್ಳಿ, ನೀವೇ ಅರ್ಥ ಮಾಡ್ಕೊಳ್ಳಿ. ಯಾವ್ದು ನಿಜ ಯಾವ್ದು ಸುಳ್ಳು ಅನ್ನೋದು ನೀವೇ ಮಾತಾಡ್ಕೊಳ್ಳಿ. ನಾವು ಇನ್ನೊವ್ರ ಬಗ್ಗೆ ಮಾತಾಡೋದಿಲ್ಲ. ನಾವು ಸಿದ್ದರಾಮಣ್ಣ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿದ್ದು ಸರಿಯಲ್ಲ. ಆದರೆ ಇವತ್ತು ಕೋರ್ಟಲ್ಲಿ ಆದೇಶ ಆಗಿದೆ. ಕೋರ್ಟ್ ಆದೇಶಕ್ಕೆ ಒಂದು ಕೋರ್ಟ್ ಆದೇಶನ ನಾವು ಸ್ವಾಗತ ಮಾಡಬೇಕಾಗ್ತದೆ. ಅದು ಸ್ವಾಗತನೂ ಮಾಡಿದ್ದೀವಿ, ಪ್ಲಸ್ ಕಾನೂನು ಹೋರಾಟವನ್ನು ಮಾಡ್ತೀವಿ.
ಇವತ್ತು ಬಿಜೆಪಿ.